M L A ಗುಡುಗಿದ ಬೆನ್ನಲ್ಲೇ ಕಮಿಷನರ್ ಈಗ ರಿಪೋರ್ಟ್ ಅನ್ನ ಕೇಳಿದ್ದಾರೆ. ಜೆಟ್ ಲ್ಯಾಗ್ ಪಾರ್ಟಿ ಪ್ರಕರಣದ ಸಂಪೂರ್ಣ ವರದಿಯನ್ನ ಕೊಡಿ. ಮಲ್ಲೇಶ್ವರ ಎಸಿಪಿ ಬಳಿ ಫುಲ್ ರಿಪೋರ್ಟ್ ಅನ್ನ ಕೇಳಿದ್ದಾರೆ ಕಮಿಷನರ್ ಅವರು. ಪೊಲೀಸರ ಮೇಲೆ ಕಿಡಿಕಾರಿದ್ರು ಪ್ರೆಸ್ ಮೀಟ್ ಅನ್ನ ಮಾಡಿ ಎಂಎಲ್ಎ ರವಿಕುಮಾರ್ ಗೌಡ. ಇಡೀ ಪ್ರಕರಣದಲ್ಲಿ ಪೊಲೀಸರದ್ದೇ ತಪ್ಪಿದೆ. ಜೆಟ್ ಲ್ಯಾಗ್ ಪಬ್ಗೆ ಪೊಲೀಸರು ವಿಸಿಟ್ ಮಾಡೇ ಇಲ್ಲ. ಸೆಲೆಬ್ರಿಟಿಗಳಿಗೆ ನೋಟಿಸ್ ನೀಡಿ ತಪ್ಪು ಮುಚ್ಚಿಕೊಳ್ಳುವಂತಹ ಯತ್ನ ನಡೆದಿದೆ. ಪೊಲೀಸರ ಮೇಲೆ ಗರಂ ಆಗಿದ್ರು ಶಾಸಕ ರವಿಕುಮಾರ್ ಗೌಡ. ಮತ್ತೊಂದ್ ಕಡೆ ಪೊಲೀಸರು ಬಂದಿರ್ಲಿಲ್ಲ ಅಂತ ನಿನ್ನೆ ರಾಕ್ಲೈನ್ ವೆಂಕಟೇಶ್ ಅವರು ಕೂಡ ಹೇಳಿದ್ರು. ಇದೀಗ ತನಿಖಾ ವರದಿಯನ್ನ ಕಮಿಷನರ್ ದಯಾನಂದ್ ಅವರು ಕೇಳಿದ್ದಾರೆ. ಪೊಲೀಸರು ಪಬ್ಗೆ ಎಷ್ಟು ಗಂಟೆ ಸುಮಾರಿಗೆ ಹೋಗಿದ್ರು, ಈ ಬಗ್ಗೆ ರಿಪೋರ್ಟ್ ಕೊಡಿ. ಜೆಟ್ ಲ್ಯಾಗ್ ಪಬ್ ಏನ್ ಮಾಹಿತಿ ಕೇಳಿದ್ರಿ, ಪಬ್ ಬಳಿ ಏನೆಲ್ಲ ತನಿಖೆಯ ವೇಳೆ ಆ ಪೊಲೀಸರು ಹೇಳಿದ್ರು, ಎಷ್ಟು ಗಂಟೆಗೆ ಹೋಗಿದ್ರು ಅನ್ನುವ ಕುರಿತಾದ ತನಿಖಾ ವರದಿಯನ್ನ ಕೊಡೋದಕ್ಕೆ ಈಗ ಕಮಿಷನರು ಸೂಚನೆಯನ್ನ ಕೊಟ್ಟಿದ್ದಾರೆ. ಬಹುತೇಕ ಇವತ್ತು ಸಾಯಂಕಾಲ ಅಥವಾ ನಾಳೆ ತನಿಖಾ ವರದಿಯನ್ನ ಮಲ್ಲೇಶ್ವರ ಎಸಿಪಿ ಅವರು ಕಮಿಷನರ್ ಅವರಿಗೆ ಕೊಡ್ಲಿದ್ದಾರೆ. ನೋಡಿ, ಒಂದ್ ಕಡೆ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಇವತ್ತು ಪ್ರೆಸ್ ಮೀಟ್ ಅನ್ನ ಮಾಡಿ ಎಂಎಲ್ಎ ರವಿಕುಮಾರ್ ಗೌಡ ಅವರು ಪೊಲೀಸರ ವಿರುದ್ಧ ಗುಡುಗಿದ್ರು. ಇಡೀ ಪ್ರಕರಣದಲ್ಲಿ ತಪ್ಪಿರೋದು ಪೊಲೀಸರದ್ದೇ, ಮೊದಲು ಪೊಲೀಸರನ್ನ ಸಸ್ಪೆಂಡ್ ಮಾಡಬೇಕು ಈ ಕೂಡ್ಲೆ ಎಲ್ಲ ಅಂತ ಹೇಳಿದ್ರೆ ನಾನು ಖುದ್ದು ಗೃಹ ಸಚಿವರನ್ನ ಭೇಟಿ ಮಾಡಿ ಈ ಬಗ್ಗೆ ಅವರಿಗೆ ಮನವರಿಕೆ ಮಾಡ್ಕೊಡ್ತೀನಿ ಅಂತ ಹೇಳಿ, ಇದೆಲ್ಲದರ ಬೆನ್ನಲ್ಲೇ ಈಗ ಕಮಿಷನರ್ ಅವರು ರಿಪೋರ್ಟ್ ಅನ್ನ ಕೇಳಿದ್ದಾರೆ. ಕಮಿಷನರ್ ಬಿ ದಯಾನಂದ್ ಅವರು ರಿಪೋರ್ಟ್ ಅನ್ನ ಕೇಳಿದ್ದಾರೆ. ಜೆಟ್ ಲ್ಯಾಗ್ ಪಾರ್ಟಿ ಪ್ರಕರಣದ ಸಂಪೂರ್ಣವಾದಂತ ವರದಿಯನ್ನ ಕೊಡಿ, ಏನೇನಾಯ್ತು ಅವತ್ತು, ನೀವು ಯಾವ ರೀತಿ ಕ್ರಮ ತೆಗೆದುಕೊಂಡ್ರಿ, ಅವರಿಂದ ಯಾವ ರೀತಿ ಮಾಹಿತಿ ಕಲೆ ಹಾಕಿದ್ರಿ, ಎಲ್ಲದರ ಬಗ್ಗೆ ವರದಿ ಬೇಕು ಅಂತ ಹೇಳಿ ಈಗ ಬಿ ದಯಾನಂದ್ ಅವರು ಕಮಿಷನರ್ ವರದಿಯನ್ನ ಕೇಳಿದ್ದಾರೆ. ಮಲ್ಲೇಶ್ವರ ಎಸಿಪಿ ಬಳಿ ಫುಲ್ ರಿಪೋರ್ಟ್ ಅನ್ನ ಕೇಳಿದ್ದಾರೆ. ಪೊಲೀಸರ ಮೇಲೆ ಇವತ್ತು ಎಂಎಲ್ಎ ರವಿಕುಮಾರ್ ಗೌಡ ಅವರು ಕಿಡಿಕಾರಿದ್ರು, ಒಂದಷ್ಟು ಗಂಭೀರ ಆರೋಪಗಳನ್ನ ಮಾಡಿದ್ರು. ಇಡೀ ಪ್ರಕರಣದಲ್ಲಿ ಪೊಲೀಸರದ್ದು ತಪ್ಪಿದೆ, ಸುಮ್ ಸುಮ್ನೆ ಸೆಲೆಬ್ರಿಟಿಗಳನ್ನ ಸಿಕ್ಕಾಕಿಸುವಂತ ಕೆಲಸ ಮಾಡ್ಲಾಗ್ತಾ ಇದೆ, ಜೆಟ್ ಲ್ಯಾಗ್ ಪಬ್ಗೆ ಪೊಲೀಸರು ವಿಸಿಟ್ ಮಾಡೇ ಇಲ್ಲ, ಸುಮ್ನೆ ಸುಳ್ಳು ಹೇಳಿದ್ದಾರೆ. ಯಾಕಂದ್ರೆ ನಿನ್ನೆ ರಾಕ್ಲೈನ್ ವೆಂಕಟೇಶ್ ಅವರು ಕೂಡ ಹೇಳಿದ್ರು, ಪೊಲೀಸರ ತನಿಖೆಯನ್ನ ವಿಚಾರಣೆಗೆ ಹಾಜರಾದ ಬಳಿಕ ಅವರು ಕೂಡ ಹೇಳಿದ್ರು ಯಾವ ಪೊಲೀಸರು ಕೂಡ ಬಂದಿಲ್ಲ ಅಂತ ಹೇಳಿ. ಆ ಹಾಗಾಗಿ ರವಿಕುಮಾರ್ ಗೌಡ ಅವರು ಕೂಡ ಕಿಡಿಕಾರಿದ್ರು. ಈಗ ಬೆಂಗಳೂರು ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಅವರು ವರದಿಯನ್ನ ಕೇಳಿದ್ದಾರೆ.
ಯಾರು ಬಂದಿಲ್ಲ, ನಮ್ಮನ್ನ ಯಾರು ಬಂದು ಕೇಳಿಲ್ಲ. ಯಾರು ನಮ್ಗೆ ಯಾರು ಬಂದಿಲ್ಲ, ಯಾರು ಕರೆದಿಲ್ಲ, ಯಾರು ಕೇಳಲೂ ಇಲ್ಲ, ಯಾರು ಬಂದಿಲ್ಲ, ಯಾರು ಬಂದಿಲ್ಲ. ನಮಗತ್ರ ಯಾರು ಬಂದು ಕೇಳಲಿಲ್ಲ.
ಅಂತ ಇದ್ದೀರಾ? ನಾನ್ ತಗ್ಸಿಲ್ಲ, ನಾನ್ ತಗ್ಸಿಲ್ಲ, ನಾನ್ ತಗ್ಸಿಲ್ಲ. ನೀವು ತೆಗ್ದಿದ್ರೆ ನಾನು ಊಟಕ್ಕೆ ಬಂದಿದ್ದೀನಿ. ನಾನು ನಿನ್ನೆ ರಾಕ್ಲೈನ್ ವೆಂಕಟೇಶ್, ದರ್ಶನ್ ಅವರು, ಅವ್ರ ವಕೀಲರ ಮಾತುಗಳನ್ನ ಕೇಳಿದ್ದೀನಿ. ಅವ್ರು ಹೇಳೋದ್ರಲ್ಲಿ ಸ್ವಲ್ಪ ಸತ್ಯಾಂಶ ಅಂತ ಇದೆ ಅಂತ ಅನ್ಸುತ್ತೆ. ಅಲ್ಲಿ ಪೊಲೀಸ್ನವರೇ ಹೋಗಿಲ್ಲ. ಇವರು ಸುಮ್ಮನೆ ಅದೇ hotel C C T V camera ತಗೊಂಡ್ಬಿಟ್ಟು ಇವ್ರಿಗೆ ನೋಟಿಸ್ ಕೊಡೋದು, ನೋಟಿಸ್ ಕೊಟ್ಟು ಕರೆಯೋದು. ನೋಡ್ರಿ, ಚಲನಚಿತ್ರ ನಟರು ಅಂದ್ರೆ ಈ ರಾಜ್ಯದ ಆಸ್ತಿ. ಇವತ್ತೊಂದು ಕಾಟೇರ ಅಂತ ಒಂದು ಒಳ್ಳೆ ಮೂವಿ ತೆಗೆದಿದ್ದಾರೆ ರೈತರಿಗೆ ಸಂಬಂಧಪಟ್ಟಂಥದ್ದು. ಇಂಥ ಸಂದರ್ಭದಲ್ಲಿ ಯಾರದೋ ಮಾತು ಕೇಳಿ ಪೊಲೀಸ್ನವರು ಈ ರೀತಿ ನಡ್ಕೊಳ್ತಾ ಇರೋದು ಈ ರಾಜ್ಯಕ್ಕೆ ಶೋಭೆ ತರುವಂಥದ್ದಲ್ಲ. ನಾನ್ ತಗ್ಸಿಲ್ಲ.